ನೀನ್ ಇಡಿಯಟ್. ನೀವು ಮೂರ್ ಜನ ಇಲ್ಲಿ ನಿಂತಿದ್ದೀರಲ್ಲ, ನೀವುಗಳು ಇಡಿಯಟ್. ಕೈ ಎತ್ ಮಾತಾಡಿದ್ರೆ ನಂಗೂ ಕೈಯಲ್ಲೇ ಉತ್ತರ ಕೊಡಕ್ ಬರತ್ತೆ.
ಅವಳು ಕೈ ಮಾತ್ರ ಎತ್ತಿದ್ಲು, ನೀನು ಹೊಡೆದೇ ಬಿಡೋದಾ? ಅದು ಸಂಯುಕ್ತ ಮುಂದ್ಗಡೆ.
ಏನ್ ಆಗ್ ನೋಡ್ತಾ ಇದ್ಯಾ? ನಿನ್ಗೂ ಬೇಕಾಗಿತ್ತಾ?
ಏಯ್
ಏಯ್ ಏಯ್ ಅಂತ ಬರೀ ಕಿರ್ಚಾಡ್ತಾನೆ ಇರ್ಬೇಡ. ನಿನಗ್ ಸರಿಯಾಗಿ ಬಿಡ್ಬೇಕು ಅಂತ ತುಂಬಾ ಆಸೆಯಿಂದ ಕಾಯ್ತಾ ಇದ್ದೀನಿ. ಬಾ, ಏಟಿನ ರುಚಿ ಹೇಗಿರತ್ತೆ ಅಂತ ತೋರಿಸ್ತೀನಿ.
ಏನಂದೆ? ಹೊಡಿತ್ಯಾ? ನನಗೆ ಹೊಡಿತ್ಯಾ? ಇದೇ ಮನೇಲಿ ಇರ್ತೀಯಲ್ಲ, ಹೊಡೆಯುವಂತೆ.
ಮೊದ್ಲೇ ಅಪಾಯಿಂಟ್ಮೆಂಟ್ ತಗೋ, ವಾಟ್ಸಪ್ ನಾನು ರೆಡಿ ಆಗ್ಬೇಕಲ್ಲ.
ಸಂಯುಕ್ತ, ಸಂಯುಕ್ತ.
ಶ್ರಾವಣಿ, ಅಭಿನ್ ನೋಡಿದೆನಮ್ಮ? ಈ ಫೈಲ್ನ ಚೆಕ್ ಮಾಡ್ಬೇಕಾಯ್ತು, ಎಲ್ಲೋದ ಇವನು? ಶ್ರಾವಣಿ, ನಾನು ಹೇಳ್ತಿರೋದು ಕೇಳ್ತಿದ್ದೇನಮ್ಮ? ಯಾಕಮ್ಮ ಕೋಪದಲ್ಲಿರೋ ಆಗಿದೆ? ಏನಾಯಿತು?
ಏನ್ ಅಂಕಲ್, ಎಲ್ಲಾನು ಗೊತ್ತಿದ್ದು ಗೊತ್ತಿಲ್ದಿರೋ ಹಾಗಿದ್ದೀರಾ? ಎಲ್ಲಾನು ನೋಡ್ಕೊಂಡು ಸುಮ್ನಿದ್ದೀರಾ? ಇದೇ ಅಲ್ವಾ ನೀವ್ ಈ ಮನೆ ಮೇಲೆ ಇಟ್ಟಿರೋ ಪ್ರೀತಿ? ಈ ಮನೆ ದೊಡ್ಡೋರ್ ನೀವು, ಅಭಿ ತಂದೆಗೆ ಬೆಸ್ಟ್ ಫ್ರೆಂಡ್ ಅಂತ ಹೇಳಿದ್ರಿ, ಅಭಿಗೆ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಕೇರ್ ಮಾಡ್ತೀನಿ ಅಂತ ಹೇಳಿದ್ರಿ. ಇದೇನಾ ನೀವ್ ನೋಡ್ಕೊಂತಿರೋ ರೀತಿ?
ಏನಾಯ್ತಮ್ಮ ಶ್ರಾವಣಿ, ನಾನೇನು ಮಾಡಿದೆ? ಇದ್ದಕ್ಕಿದ್ದಾಗ ಹೀಗೆಲ್ಲ ಮಾತಾಡ್ತಾ ಇದ್ಯಾ?
ಫ್ರಸ್ಟ್ರೇಟ್ ಆಗ್ತಿದೆ ಅಂಕಲ್. ಸುತ್ತಮುತ್ತ ನಡೀತಿರೋ ವಿಷಯಗಳನ್ನ ನೋಡಿಯೂ ನೋಡ್ದಿರೋ ಹಾಗೆ, ಗೊತ್ತಿದ್ದು ಗೊತ್ತಿಲ್ದಿರೋ ಹಾಗೆ ನಾಟಕ ಮಾಡ್ಕೊಂಡು ಓಡಾಡ್ತಿದ್ದೀರಲ್ಲ, ನಿಮ್ಮಂತವ್ರಿಂದ ಯಾಕೆಲ್ರು ಬಾಯಿ ಮುಚ್ಕೊಂಡಿದ್ದಾರೆ ಅನ್ನೋದನ್ನ ನೋಡಿ ಫ್ರಸ್ಟ್ರೇಟ್ ಆಗ್ತಿದೆ.
ನೀನು ಯಾವ ವಿಚಾರ ಮಾತಾಡ್ದೆ ನನಗೊಂದು ಗೊತ್ತಾಗ್ತಾ ಇಲ್ಲ.
ನೋಡಿ ನೋಡಿ, ಇದೇ ನನಗಿಷ್ಟ ಆಗ್ದಿರೋದು. ಈ ಮನೇಲಿ ನಾನು ಯಾರ ವಿಷಯ ಮಾತಾಡಕ್ ಸಾಧ್ಯ? ಗೊತ್ತಿದ್ದು ಕೇಳ್ತಿದ್ದೀರಾ? ನೀವ್ ಹೇಳ್ದೆ ಇದ್ರು ನಾನೇ ಎಲ್ಲ ತಿಳ್ಕೊಂಡೆ. ಆ ಸಂಯುಕ್ತ ಎಂತವಳು ಅಂತ ನನ್ ಕಣ್ಣಾರೆ ನೋಡಾಯ್ತು. ಅವಳ ನಿಜವಾದ ಬಣ್ಣ ಯಾವ್ದು ಅಂತ ಗೊತ್ತಾಯ್ತು. ಅಭಿ ಅಪ್ಪ ಅಮ್ಮ ನನ್ನ ಅಪ್ಪ ಅಮ್ಮನ ಕೊಂದಿದ್ದು ಅವಳೇ ತಾನೆ? ಊಟಿಲಿದ್ದಾಗ ನನ್ನ ಅಭಿ ಮೇಲೆ ಕಣ್ಣಿಟ್ಟಿದ್ದು ಅವಳೇ ತಾನೆ? ಸಂಜನಾ ಅನ್ನೋ ಹುಡುಗಿನ ನಮ್ಮಿಬ್ರು ಮಧ್ಯದಲ್ಲಿ ಬಿಟ್ಟು ದೂರ ಮಾಡಿದ್ದು ಇದೇ ಸಂಯುಕ್ತ ತಾನೆ? ಆದ್ಯನ ವಿಕ್ಕಿ ಕಟ್ಟಿ ಈ ಮನೆ ಅಧಿಕಾರನ ಇನ್ನಷ್ಟು ಟೈಟ್ ಮಾಡ್ಕೋಬೇಕು ಅಂತ ವಂಚಾಗ್ತಿದ್ದಿದ್ದು ಇದೇ ಸಂಯುಕ್ತ ತಾನೆ? ಅಭಿಗೆ ತಾಯಿ ಸ್ಥಾನ ಕೊಟ್ಟು ಹಿಂದೆ ರಾಕ್ಷಸಿ ತರ ನಿಂತ್ಕೊಂಡಿರೋದು ಇದೇ ಸಂಯುಕ್ತ ತಾನೆ? ಹೌದು ಅಲ್ವಾ ಅಂಕಲ್? ಇದೆಲ್ಲ ನಿಮಗೆ ಗೊತ್ತು ತಾನೆ? ಇದೆಲ್ಲ ಗೊತ್ತಿದ್ರು ಬಾಯಿಗೆ ಯಾಕೆ ಬೀಗ ಹಾಕೊಂಡಿದ್ದೀರಾ? ಇಷ್ಟೆಲ್ಲ ಗೊತ್ತಿದ್ರು ನೀವ್ ಸೈಲೆಂಟ್ ಆಗಿರೋದಕ್ಕೆ ಹೇಗ್ ಮನ್ಸ್ ಬರತ್ತೆ? ನಿಂತ್ಕೊಳ್ಳಿ, ಯಾಕೆ ಸೈಲೆಂಟ್ ಆಗಿ ಹೋಗ್ತಾ ಇದ್ದೀರಾ? ನಾನ್ ಕೇಳೋ ಪ್ರಶ್ನೆಗೆ ಯಾಕೆ ಉತ್ತರ ಕೊಡ್ಬೇಕು ಅಂತ ನೆಗ್ಲಿಜೆನ್ಸಿನಾ? ಈ ಮನೆ ಬಗ್ಗೆ ಅಷ್ಟೊಂದ್ ಕೇರ್ ತೋರಿಸ್ತೀನಿ ಅಂತೆಲ್ಲ ಹೇಳ್ತೀರಾ, ಅದೆಲ್ಲ ಸುಳ್ಳ? ಓ, ನೀವು ಎಲ್ರೂ ತರ ಒಳಗೊಂದು ಹೊರಗಡೆ ಒಂದು ಅನ್ನೋ ತರನಾ? ನಾನ್ ಕೇರ್ ಮಾಡ್ತೀನಿ, ನಾನ್ ಲವ್ ಮಾಡ್ತೀನಿ, ಎಂತ ಪರಿಸ್ಥಿತಿ ಬಂದ್ರು ನಿನ್ ಜೊತೆ ನಿಂತ್ಕೊಂತೀನಿ ಅಂತ ಹೇಳ್ಕೊಂಡು ಓಡಾಡ್ತಾರೆ. ಆದ್ರೆ ಇದ್ಯಾವ್ದು ಸತ್ಯ ಅಲ್ಲ. ಇಂಥವ್ರನ್ನೆಲ್ಲ ಹೇಗ್ ನಂಬ್ಕೊಂಡಿರೋದಕ್ಕಾಗತ್ತೆ ಅಂಕಲ್?
ಮುಗೀತೇನಮ್ಮ ನಿಂದು?
ಏನು ಗೊತ್ತು ಅಂತ ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲಮ್ಮ? ಹೌದು, ಅಭಿ ನನ್ನ ಮಗನೇ ಅಂದ್ಕೊಂಡಿದ್ದೇನೆ. ಅವನಿಗೆ ಯಾವ ಸಮಸ್ಯೆನೂ ಬರಬಾರ್ದು ಅನ್ನೋದೇ ನನ್ನ ಉದ್ದೇಶ. ಅದಕ್ಕೋಸ್ಕರ ಬಾಯಿ ಮುಚ್ಕೊಂಡಿದ್ದೇನೆ.
ಬಾಯಿ ಮುಚ್ಕೊಂಡಿದ್ರೆ ಕಾಪಾಡ್ದಂಗ ಆಗತ್ತಾ ಅಂಕಲ್?
ಶ್ರಾವಣಿ, ಸುಮ್ಮನೆ ಏನೇನೋ ಮಾತಾಡೋಕೆ ಹೋಗ್ಬೇಡಮ್ಮ. ಇಷ್ಟು ವರ್ಷ ಮನೇಲಿ ಅಭಿಗೆ ಕಿಂಚಿತ್ತು ಪ್ರಾಬ್ಲಮ್ ಆಗದೆ ಇರೋದಕ್ಕೆ ಕಾರಣ ಏನು ಗೊತ್ತಾ? ನಾನು ಬಾಯಿ ಮುಚ್ಕೊಂಡಿರೋದು. ನನ್ನ ಫ್ರೆಂಡ್ ಸತ್ತಾಗೆ ಅಭಿನೂ ಸಾಯಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಬಾಯಿ ಮುಚ್ಕೊಂಡಿದ್ದೇನೆ. ಸಂಯುಕ್ತ ತೋರಿಸ್ತಾ ಇರೋದು ನಾಟಕದ ಪ್ರೀತಿನೋ ಏನೋ, ಅದು ಹಾಳಾಗೋಗ್ಲಿ. ಅಭಿ ಆದ್ಯ ಇನ್ನು ಜೀವಂತವಾಗಿದ್ದಾರಲ್ಲ, ಅದಕ್ಕಿಂತ ದೊಡ್ಡದು ಇನ್ಯಾವುದೂ ಇಲ್ಲ. ಸಂಯುಕ್ತ ಹಾಗೆ ಹೀಗೆ ಅಂತ ದೊಡ್ಡ ಲಿಸ್ಟ್ ಕೊಟ್ಟಲ್ಲ, ಅದಕ್ಕಿಂತ ದೊಡ್ಡ ದೊಡ್ಡ ವಿಷಯಗಳಿವೆ, ಅದು ನಿನ್ನ ಕಲ್ಪನೆಗೂ ಬರೋದಿಲ್ಲ.
ಅರ್ಥ ಮಾಡ್ಸಿ, ಅವಳು ಇನ್ನೂ ಎಷ್ಟು ಕೆಟ್ಟವಳು ಅಂತ ನನ್ಗೆ ಅರ್ಥ ಆಗ್ಲಿ.
ಅರ್ಥ ಮಾಡ್ಕೊಂಡು ಏನು ಮಾಡ್ತೀಯ? ಏನು ಮಾಡೋಕ್ಕಾಗೋದಿಲ್ಲ. ಕುಸ್ತಿ ನಿಲ್ಲೋದು ದೊಡ್ಡ ವಿಷಯ ಅಲ್ಲ, ಆದರೆ ಕುಸ್ತಿಲಿ ಸೋಲೋದಿದೆಯಲ್ಲ, ಅದು ಪ್ರಾಣಕ್ಕೆ ಸಮಾನ. ಸೋತ್ರೆ ಮನೆ ಬರಲ್ಲ, ಸ್ಮಶಾನಕ್ಕೆ ಹೋಗ್ತೀವಿ.
ಯಾಕೆಲ್ರು ಬರೀ ಸೋಲೋದ್ರ ಬಗ್ಗೆ ಮಾತಾಡ್ತಿದ್ದಾರೆ? ಗೆಲ್ಬೇಕು, ತಪ್ಪು ಮಾಡಿರೋರ್ಗೆ ಶಿಕ್ಷೆ ಕೊಡ್ಸ್ಬೇಕು ಅಂತ ಯಾಕೆ ಯಾರಿಗೂ ಧೈರ್ಯ ಬರ್ತಿಲ್ಲ? ಯಾಕೆಲ್ರು ಭಯ ಪಡ್ತಾ ಇದ್ದಾರೆ? ಅಲ್ಲ, ಆ ಸಂಯುಕ್ತ ಅಂತದೇನ್ ಮಾಡ್ತಾಳೆ?
ಇಷ್ಟೊಂದೆಲ್ಲ ನಡೀತಾ ಅಕ್ಕ?
ಹೌದು ಬಿಂದು, ನನ್ನ ಲೈಫಲ್ಲಿ ಸಂಯುಕ್ತ ಈ ಥರ ಬೈತೀನಿ ಅಂತ ನಾನು ಯಾವತ್ತೂ ಯೋಚನೆ ಮಾಡಿರ್ಲಿಲ್ಲ.
ಛೇ, ನಾನು ಅಲ್ಲೇ ಇರಬೇಕಾಗಿತ್ತು. ಇಷ್ಟು ದಿನ ಕ್ಲಾಸ್ ಆಗಿದ್ದಿದ್ದು ಶ್ರಾವಣಿ ಮಾಸಾಗಿ ಬದಲಾಗೋದು ನೋಡೋದನ್ನ ಮಿಸ್ ಮಾಡ್ಕೊಬಿಟ್ಟೆ. ನೀವು ಹೇಳ್ತಾ ಇರೋದು ನೋಡಿದ್ರೆ ಯಾವುದೋ ಮಾಸ್ ಸಿನಿಮಾದ ಸೀನ್ ಇದ್ದಂಗಿದೆ ಅಕ್ಕ. ಅಕ್ಕ, ಅವಳ ರಿಯಾಕ್ಷನ್ ಹೇಗಿತ್ತು? ಭಯಪಟ್ಲಾ?
ಜಗಮಂಡಿ ಅಂತಾರಲ್ಲ, ಅದಕ್ಕೆ ಇನ್ನೊಂದು ಹೆಸ್ರೇ ಆ ಸಂಯುಕ್ತ. ಅವಳಷ್ಟು ಸುಲಭವಾಗಿ ಎದುರೋ ವ್ಯಕ್ತಿ ಅಲ್ಲ ಬಿಂದು.
ಬಿಡಬೇಡಿ ಅಕ್ಕ, ಅವಳು ಎದ್ರಿ ನಡ್ಗೋವರೆಗೂ ಬಿಡಬೇಡಿ.
ಅಕ್ಕ, ನೀವು ಸುಮ್ಮನೆ ಇರಿ, ನನ್ಗಿಲ್ಲಿ ಟೆನ್ಷನ್ ಆಗ್ತಿದೆ. ನೀವು ಸಿನಿಮಾ ಮಾಸು ಅಂತ ಇನ್ನಷ್ಟು ಅವ್ರನ್ನ ಟ್ರಿಗರ್ ಮಾಡಬೇಡಿ.
ಅದಕ್ಕೆ ನೀವು ಇವ್ರ ಮಾತನ್ನ ತಲೆಗೆ ಹಾಕೋಬೇಡಿ, ನಂಗೆ ಯಾಕೋ ಭಯ ಆಗ್ತಿದೆ. ಅದಕ್ಕೆ
ನಾನೇನು ಕಾಲ್ ಕೆರ್ಕೊಂಡು ಹೋಗ್ಲಿಲ್ಲ ಆದ್ಯ. ಅವಳು ನಿಮ್ಮ ಹೆಸರು ತಗೊಂಡು ನನಗೆ ಎದುರ್ಸಕ್ ನೋಡಿದ್ಲು, ಆದ್ರೂ ಸುಮ್ಮನಿರ್ಬೇಕಾಗಿತ್ತಾ? ಅದಕ್ಕೆ ಅವಳಿಗೆ ವಾಪಸ್ ಕೊಟ್ಟಿದ್ದೀನಿ. ಆ್ಯಂಡ್ ಇನ್ನು ಮುಂದೆ ನೀವಿಬ್ರು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ವಿಷಯಕ್ಕೆ ಬರ್ದೇ ಇರೋ ಥರ ನಾನು ನೋಡ್ಕೊತೀನಿ.
ಯಾವುದಕ್ಕೂ ನೀವು ಹುಷಾರಾಗಿರಿ. ಅದಕ್ಕೆ
ಎಲ್ಲ ವಿಷಯನೂ ಗೊತ್ತಾಗಿದೆ. ಅವಳ ಕೈಯಲ್ಲಿ ಇನ್ನು ಮುಂದೆ ಏನೂ ಮಾಡೋಕ್ಕಾಗಲ್ಲ.
ಎಲ್ಲ ಓಪನ್ ಅಪ್ ಆಯಿತು ಅಂತಾನೆ ಹೆಚ್ಚಿಗೆ ಭಯ ಆಗ್ತಿರೋದು. ಈಗ ಅತ್ತೆ ಎಡೆ ತುಳ್ದಿರೋ ಹಾವು ಥರ ಆಡ್ತಿರ್ತಾರೆ.
Don't worry ಆದ್ಯ, ಅವಳು ಆವಾದರೆ ನಾನು ಮುಂಗುಸಿ ಆಗ್ತೀನಿ. ಅವಳು ಎಡೆ ಬಿಚ್ಚಿದ್ರೆ ನಾನು ಕುಕ್ಕಿ ತಿನ್ನೋ ಹದ್ದಾಗ್ತೀನಿ.
ವಾವ್, ನೀವು ಹೇಳ್ತಾ ಇದ್ರೆ ನನ್ನ ಮೈಯೆಲ್ಲ ಜುಮ್ ಅಂತ ಇದೆ ಅಕ್ಕ. ಮನ್ಸಲ್ಲಿ ಏನೋ ಒಂಥರ ಭಯ ಇದ್ರೂ ನೀವು ಹೇಳೋ ಮಾತು ಕೇಳ್ತಾ ಇದ್ರೆ ಧೈರ್ಯ ಬರ್ತಾ ಇದೆ.
ನಿನ್ನ ಧೈರ್ಯನ ಸ್ವಲ್ಪ ಆದ್ಯ ಕೊಡು ಬಿಂದು.
ಅಯ್ಯೋ, ಇವಳೊಂಥರ ಎದುರು ಪುಕ್ಲಿ ಬಿಡಿ. ಕಲ್ಯಾಣ ಮಂಟಪದಿಂದ ಓಡ್ ಬಂದ ಆದ್ಯನೇ ಬೇರೆ, ಇಲ್ಲಿರೋ ಆದ್ಯನೇ ಬೇರೆ. ಯಾವಾಗಲೂ ಗಡ ಗಡ ಅಂತ ಇರ್ತಾಳೆ. ಅಕ್ಕ, ಆ ಸಂಯುಕ್ತ ಮಾತಾಡೋದನ್ನ ನೀವು ರೆಕಾರ್ಡ್ ಮಾಡ್ಕೊಳ್ಬೇಕಿತ್ತು. ಒಳ್ಳೆ ಸಾಕ್ಷಿ ಮಿಸ್ ಆಗೋಯ್ತು.
ಇದ್ಯಾವುದು ಪ್ಲ್ಯಾಂಡ್ ಆಗಿರಲಿಲ್ಲ ಬಿಂದು. ಇಷ್ಟೊಂದೆಲ್ಲ ನಡೆಯತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ನಾವೇನಾದರೂ ಅಲ್ಲಿದ್ದಿದ್ರೆ ಎಲ್ಲಾನು ರೆಕಾರ್ಡ್ ಮಾಡ್ಬೋದಿತ್ತು.
ಬಿಡು ಬಿಂದು, ಇಷ್ಟೊಂದು ವಿಚಾರ ಆಚೆ ಬಂದಿದೆ, ಇನ್ನು ಮಿಕ್ಕಿದ್ ಬರಲ್ವಾ?
ನಾನಂತೂ ಕಾಯ್ತಾ ಇದ್ದೀನಿ ಅಕ್ಕ ಆ ಕ್ಷಣಕ್ಕೆ.
ಹಾ ಬಿಂದು,
ಈಗ ಅಣ್ಣಂಗೇನಾದರೂ ಹೇಳಬೇಕು ಅಂದ್ಕೊಂಡಿದ್ದೀರಾ ಅದಕ್ಕೆ?
ಖಂಡಿತ ಹೇಳಬೇಕು ಅನ್ಕೊಂಡಿದ್ದೀನಿ.
ಅದಕ್ಕೆ ನಾನು ಮತ್ತೆ ಹೇಳ್ತಿದ್ದೀನಿ, ಇದೆಲ್ಲ ಬೇಡ ಅದಕ್ಕೆ.
ಯಾಕಾದ್ಯಾ ಯಾವಾಗಲೂ ಬೇಡ ಬೇಡ ಅಂತಿರ್ತೀಯ ನೀನು?
ನಾನು ಅವತ್ತಿಂದನೂ ಇದೇ ವಿಷಯ ಹೇಳ್ತಿರೋದು, ನಿಮ್ಗೆ ಯಾರಿಗೂ ಇದು ಅರ್ಥ ಆಗ್ತಿಲ್ಲ. ಅಣ್ಣ ಅತ್ತೆ ಸಂಬಂಧ ತುಂಬ ಸ್ಟ್ರಾಂಗ್ ಆಗಿದೆ, ಅದನ್ನು ಅಷ್ಟು ಈಸಿಯಾಗಿ ಬ್ರೇಕ್ ಮಾಡೋಕ್ಕಾಗಲ್ಲ. ನೀವು ಮತ್ತೆ ನನ್ನ ಅಣ್ಣನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ವಿಲನ್ ಆಗ್ತೀರ.
ವಿಲ್ಲನ್ ಆಗಿರೋಳು ದೊಡ್ಡ ಹೀರೋಯಿನ್ ಥರ ಮೆರೆದ್ರೆ ನೋಡ್ಕೊಂಡು ಸುಮ್ಮನಿರೋದಕ್ಕಾಗಲ್ಲ ಆದ್ಯಾ.
ಅದಕ್ಕೆ ಅವ್ರನ್ನ ತಾಯಿ ಅಂತ ಪೂಜಿಸ್ತಾ ಇದ್ದಾನೆ ಅಣ್ಣ, ಅರ್ಥ ಮಾಡ್ಕೊಳ್ಳಿ.
ಅದಕ್ಕೆ ಹೇಳ್ತೀನಿ ಅಂತ ಹೇಳಿದ್ದು. ನಿಮ್ಮ ಅಣ್ಣ ತೋರಿಸ್ತಿರೋ ಪ್ರೀತಿ ನಂಬಿಕೆ ಎಲ್ಲ ವ್ಯರ್ಥ ಆಗ್ತಾ ಇದೆ. ಇದೆಲ್ಲದಕ್ಕೂ ಒಂದು ಅಂತ್ಯ ಆಡಲೇಬೇಕು.
ಅದೇನಾಗುತ್ತೋ ಆಗ್ಲಿ, I don't care Aadya. ನಾನ್ ನಿಮ್ಮ ಅಣ್ಣಂಗೆ ಎಲ್ಲ ವಿಷಯನೂ ಹೇಳೇ ಹೇಳ್ತೀನಿ.
ಅವನು ಮತ್ತೆ ಶ್ರಾವಣಿ.